ಪ್ರತಿದಾಳಿಯ ಪಣವನ್ನ ತೊಟ್ಟಿದೆ ಇರಾನ್. ಇರಾನ್ houthi ಹಮಾಸ್ನಿಂದ ಭೀಕರ ಹಗೆಯನ್ನ ತೀರಿಸ್ಕೊಳ್ತೀವಿ ಅಂತೇಳಿ ಹೇಳಿದೆ. ಇಸ್ರೇಲ್ನಲ್ಲಿ ರಾಷ್ಟ್ರೀಯ ತುರ್ತು ಪರಿಸ್ಥಿತಿ ಘೋಷಣೆ ಆಗಿದೆ. ಅಮೆರಿಕದ ವಾಯುನೆಲೆಗಳಲ್ಲೂ ಕೂಡ ಹೈ ಅಲರ್ಟ್ ಘೋಷಣೆ ಮಾಡಲಾಗಿದೆ. ಇರಾನ್ನಿಂದ ಯಾವ ಕ್ಷಣದಲ್ಲಿ ಬೇಕಾದರೂ ದಾಳಿ ಆಗುವಂತ ಸಾಧ್ಯತೆ ಇದೆ. ನೋಡಿ, ಅಮೆರಿಕದ ವಾಯುನೆಲೆಗಳಲ್ಲೂ ಕೂಡ ಹೈ ಅಲರ್ಟ್ ಅನ್ನ ಘೋಷಣೆ ಮಾಡಲಾಗಿದೆ. ಇರಾನ್ನಿಂದ ಯಾವ ಕ್ಷಣದಲ್ಲಿ ಬೇಕಾದರೂ ದಾಳಿ ಆಗುವಂತ ಸಾಧ್ಯತೆಗಳಿದೆ. ಅಮೆರಿಕ ಇಸ್ರೇಲ್ ವಿರುದ್ಧ ಪ್ರತಿದಾಳಿಯ ಪಣವನ್ನ ತೊಟ್ಟಿದೆ. houthi, hamas, ಹೆಜ್ಬುಲ್ಲಾ ಈ ಎಲ್ಲ ಸಂಘಟನೆಗಳು ಅಮೆರಿಕ ಮತ್ತೆ ಇಸ್ರೇಲ್ ಅನ್ನ ಯಾವುದೇ ಕ್ಷಣದಲ್ಲಿ ಬೇಕಾದರೂ ಈ ಬಂಡುಕೋರ ಸಂಘಟನೆಗಳು ದಾಳಿ ಮಾಡಿ, ಅವರು ರಾಜಧರ್ಮದಿಂದ ದಾಳಿ ಮಾಡೋದಿಲ್ಲ, ಅವರು ನೇರವಾಗಿ ದಾಳಿ ಮಾಡೋದಿಲ್ಲ. ನಮ್ಮಲ್ಲಿ ಕಾಶ್ಮೀರದಲ್ಲಿ ಭಯೋತ್ಪಾದಕರು ಹೆಂಗೆ ದಾಳಿಯನ್ನು ಮಾಡ್ತಾರೋ ಅದೇ ರೀತಿಯಾಗಿ ಈ ಬಂಡುಕೋರ ಸಂಘಟನೆಗಳು ಅಮೆರಿಕ ಮತ್ತು ಇಸ್ರೇಲ್ಗೆ ಮಗ್ಗಲ ಮುಳ್ಳಾಗಿ ಕಾಡುವ ಪ್ರತಿಜ್ಞೆಯನ್ನ ಮಾಡಿವೆ. ಇದರ ಪರಿಣಾಮ ಮಧ್ಯಪ್ರಾಚ್ಯದಲ್ಲಿ ಎಷ್ಟು ವಿಷಮ ಪರಿಸ್ಥಿತಿ ಸೃಷ್ಟಿ ಆಗುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಕ್ಷಣ ಕ್ಷಣಕ್ಕೂ ಯುದ್ಧೋನ್ಮಾದದಲ್ಲಿ ಈ ಮೂರೂ ರಾಷ್ಟ್ರಗಳಿದಾವೆ. ಅಮೆರಿಕ ಈಗ ವಾರ್ ಫೀಲ್ಡ್ಗೆ ನೇರವಾಗಿ ಎಂಟ್ರಿ ಆಗಿರೋದು ಆತಂಕದ ವಾತಾವರಣವನ್ನ ಸೃಷ್ಟಿ ಮಾಡಿದೆ. ವಿಶ್ವ ಆತಂಕದಲ್ಲಿದೆ. ಚೀನಾ ರಷ್ಯಾದ ನಡೆ ಏನಾಗಿರುತ್ತೆ ಅನ್ನೋದು ಕುತೂಹಲ ಇದೆ. ಇರಾನ್ ಒಬ್ಬಂಟಿಯೇ ಅಂತ ಕೇಳಿದ್ರೆ ಖಂಡಿತವಾಗ್ಲೂ ಕೂಡ ಇಲ್ಲ. ಇರಾನ್ ಜೊತೆಗೆ ಯಾವೆಲ್ಲ ಮಿತ್ರ ರಾಷ್ಟ್ರಗಳು ಸೇರ್ಕೊಳ್ತವೆ, ಈ ಮಿತ್ರ ರಾಷ್ಟ್ರಗಳು ಅಮೆರಿಕ ಮತ್ತು ಇಸ್ರೇಲ್ನ ಮೇಲೆ ಯಾವ ರೀತಿ ರಣಭೀಕರವಾಗಿ ದಾಳಿ ಮಾಡ್ತವೆ ಅನ್ನುವ ಆತಂಕಕಾರಿ ವಿಚಾರ ಮುಂದಾಗುವಂತ ಅನಾಹುತವನ್ನ ತಪ್ಪಿಸಿಕೊಳ್ಳೋದಕ್ಕಾಗಿ ಇಸ್ರೇಲ್ ಈಗ ತುರ್ತು ಪರಿಸ್ಥಿತಿಯನ್ನ ಘೋಷಣೆ ಮಾಡಿದೆ. ಅಮೆರಿಕ ತನ್ನ ವಾಯುನೆಲೆಗಳಲ್ಲಿ ಅಲರ್ಟ್ ಇರುವಂತೆ ಸೂಚನೆಯನ್ನ ಕೊಡಲಾಗಿದೆ. ವಿರಾಮದ ಬಳಿಕ ಮತ್ತೊಮ್ಮೆ ಸ್ವಾಗತ. ಅಮೆರಿಕ ಇಸ್ರೇಲ್ ವಿರುದ್ಧ ಪ್ರತಿದಾಳಿಯ ಪಣವನ್ನ ತೊಟ್ಟಿದೆ ಇರಾನ್. ಇರಾನ್ houthi ಹಮಾಸ್ನಿಂದ ಭೀಕರ ಹಗೆಯನ್ನ ತೀರಿಸ್ಕೊಳ್ತೀವಿ ಅಂತೇಳಿ ಹೇಳಿದೆ. ಇಸ್ರೇಲ್ನಲ್ಲಿ ರಾಷ್ಟ್ರೀಯ ತುರ್ತು ಪರಿಸ್ಥಿತಿ ಘೋಷಣೆ ಆಗಿದೆ. ಅಮೆರಿಕದ ವಾಯುನೆಲೆಗಳಲ್ಲೂ ಕೂಡ ಹೈ ಅಲರ್ಟ್ ಘೋಷಣೆ ಮಾಡಲಾಗಿದೆ. ಇರಾನ್ನಿಂದ ಯಾವ ಕ್ಷಣದಲ್ಲಿ ಬೇಕಾದರೂ ದಾಳಿ ಆಗುವಂತ ಸಾಧ್ಯತೆ ಇದೆ. ನೋಡಿ, ಅಮೆರಿಕದ ವಾಯುನೆಲೆಗಳಲ್ಲೂ ಕೂಡ ಹೈ ಅಲರ್ಟ್ ಅನ್ನ ಘೋಷಣೆ ಮಾಡಲಾಗಿದೆ. ಇರಾನ್ನಿಂದ ಯಾವ ಕ್ಷಣದಲ್ಲಿ ಬೇಕಾದರೂ ದಾಳಿ ಆಗುವಂತ ಸಾಧ್ಯತೆಗಳಿದೆ. ಅಮೆರಿಕ ಇಸ್ರೇಲ್ ವಿರುದ್ಧ ಪ್ರತಿದಾಳಿಯ ಪಣವನ್ನ ತೊಟ್ಟಿದೆ. houthi, hamas, ಹೆಜ್ಬುಲ್ಲಾ ಈ ಎಲ್ಲ ಸಂಘಟನೆಗಳು ಅಮೆರಿಕ ಮತ್ತೆ ಇಸ್ರೇಲ್ ಅನ್ನ ಯಾವುದೇ ಕ್ಷಣದಲ್ಲಿ ಬೇಕಾದರೂ ಈ ಬಂಡುಕೋರ ಸಂಘಟನೆಗಳು ದಾಳಿ ಮಾಡಿ, ಅವರು ರಾಜಧರ್ಮದಿಂದ ದಾಳಿ ಮಾಡೋದಿಲ್ಲ, ಅವರು ನೇರವಾಗಿ ದಾಳಿ ಮಾಡೋದಿಲ್ಲ.
ನಮ್ಮಲ್ಲಿ ಕಾಶ್ಮೀರದಲ್ಲಿ ಭಯೋತ್ಪಾದಕರು ಹೆಂಗೆ ದಾಳಿಯನ್ನು ಮಾಡ್ತಾರೋ ಅದೇ ರೀತಿಯಾಗಿ ಈ ಬಂಡುಕೋರ ಸಂಘಟನೆಗಳು ಅಮೆರಿಕ ಮತ್ತು ಇಸ್ರೇಲ್ಗೆ ಮಗ್ಗಲ ಮುಳ್ಳಾಗಿ ಕಾಡುವ ಪ್ರತಿಜ್ಞೆಯನ್ನ ಮಾಡಿವೆ. ಇದರ ಪರಿಣಾಮ ಮಧ್ಯಪ್ರಾಚ್ಯದಲ್ಲಿ ಎಷ್ಟು ವಿಷಮ ಪರಿಸ್ಥಿತಿ ಸೃಷ್ಟಿ ಆಗುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಕ್ಷಣ ಕ್ಷಣಕ್ಕೂ ಯುದ್ಧೋನ್ಮಾದದಲ್ಲಿ ಈ ಮೂರೂ ರಾಷ್ಟ್ರಗಳಿದಾವೆ. ಅಮೆರಿಕ ಈಗ ವಾರ್ ಫೀಲ್ಡ್ಗೆ ನೇರವಾಗಿ ಎಂಟ್ರಿ ಆಗಿರೋದು ಆತಂಕದ ವಾತಾವರಣವನ್ನ ಸೃಷ್ಟಿ ಮಾಡಿದೆ. ವಿಶ್ವ ಆತಂಕದಲ್ಲಿದೆ. ಚೀನಾ ರಷ್ಯಾದ ನಡೆ ಏನಾಗಿರುತ್ತೆ ಅನ್ನೋದು ಕುತೂಹಲ ಇದೆ. ಇರಾನ್ ಒಬ್ಬಂಟಿಯೇ ಅಂತ ಕೇಳಿದ್ರೆ ಖಂಡಿತವಾಗ್ಲೂ ಕೂಡ ಇಲ್ಲ. ಇರಾನ್ ಜೊತೆಗೆ ಯಾವೆಲ್ಲ ಮಿತ್ರ ರಾಷ್ಟ್ರಗಳು ಸೇರ್ಕೊಳ್ತವೆ, ಈ ಮಿತ್ರ ರಾಷ್ಟ್ರಗಳು ಅಮೆರಿಕ ಮತ್ತು ಇಸ್ರೇಲ್ನ ಮೇಲೆ ಯಾವ ರೀತಿ ರಣಭೀಕರವಾಗಿ ದಾಳಿ ಮಾಡ್ತವೆ ಅನ್ನುವ ಆತಂಕಕಾರಿ ವಿಚಾರ ಮುಂದಾಗುವಂತ ಅನಾಹುತವನ್ನ ತಪ್ಪಿಸಿಕೊಳ್ಳೋದಕ್ಕಾಗಿ ಇಸ್ರೇಲ್ ಈಗ ತುರ್ತು ಪರಿಸ್ಥಿತಿಯನ್ನ ಘೋಷಣೆ ಮಾಡಿದೆ. ಅಮೆರಿಕ ತನ್ನ ವಾಯುನೆಲೆಗಳಲ್ಲಿ ಅಲರ್ಟ್ ಇರುವಂತೆ ಸೂಚನೆಯನ್ನ ಕೊಡಲಾಗಿದೆ. ವಿರಾಮದ ಬಳಿಕ ಮತ್ತೊಮ್ಮೆ ಸ್ವಾಗತ. ಅಮೆರಿಕ ಇಸ್ರೇಲ್ ವಿರುದ್ಧ ಪ್ರತಿದಾಳಿಯ ಪಣವನ್ನ ತೊಟ್ಟಿದೆ ಇರಾನ್. ಇರಾನ್ houthi ಹಮಾಸ್ನಿಂದ ಭೀಕರ ಹಗೆಯನ್ನ ತೀರಿಸ್ಕೊಳ್ತೀವಿ ಅಂತೇಳಿ ಹೇಳಿದೆ. ಇಸ್ರೇಲ್ನಲ್ಲಿ ರಾಷ್ಟ್ರೀಯ ತುರ್ತು ಪರಿಸ್ಥಿತಿ ಘೋಷಣೆ ಆಗಿದೆ. ಅಮೆರಿಕದ ವಾಯುನೆಲೆಗಳಲ್ಲೂ ಕೂಡ ಹೈ ಅಲರ್ಟ್ ಘೋಷಣೆ ಮಾಡಲಾಗಿದೆ. ಇರಾನ್ನಿಂದ ಯಾವ ಕ್ಷಣದಲ್ಲಿ ಬೇಕಾದರೂ ದಾಳಿ ಆಗುವಂತ ಸಾಧ್ಯತೆ ಇದೆ. ನೋಡಿ, ಅಮೆರಿಕದ ವಾಯುನೆಲೆಗಳಲ್ಲೂ ಕೂಡ ಹೈ ಅಲರ್ಟ್ ಅನ್ನ ಘೋಷಣೆ ಮಾಡಲಾಗಿದೆ. ಇರಾನ್ನಿಂದ ಯಾವ ಕ್ಷಣದಲ್ಲಿ ಬೇಕಾದರೂ ದಾಳಿ ಆಗುವಂತ ಸಾಧ್ಯತೆಗಳಿದೆ. ಅಮೆರಿಕ ಇಸ್ರೇಲ್ ವಿರುದ್ಧ ಪ್ರತಿದಾಳಿಯ ಪಣವನ್ನ ತೊಟ್ಟಿದೆ. houthi, hamas, ಹೆಜ್ಬುಲ್ಲಾ ಈ ಎಲ್ಲ ಸಂಘಟನೆಗಳು ಅಮೆರಿಕ ಮತ್ತು ಇಸ್ರೇಲ್ ಅನ್ನ ಯಾವುದೇ ಕ್ಷಣದಲ್ಲಿ ಬೇಕಾದರೂ ಈ ಬಂಡುಕೋರ ಸಂಘಟನೆಗಳು ದಾಳಿ ಮಾಡಿ, ಅವರು ರಾಜಧರ್ಮದಿಂದ ದಾಳಿ ಮಾಡೋದಿಲ್ಲ, ಅವರು ನೇರವಾಗಿ ದಾಳಿ ಮಾಡೋದಿಲ್ಲ. ನಮ್ಮಲ್ಲಿ ಕಾಶ್ಮೀರದಲ್ಲಿ ಭಯೋತ್ಪಾದಕರು ಹೆಂಗೆ ದಾಳಿಯನ್ನು ಮಾಡ್ತಾರೋ ಅದೇ ರೀತಿಯಾಗಿ ಈ ಬಂಡುಕೋರ ಸಂಘಟನೆಗಳು ಅಮೆರಿಕ ಮತ್ತು ಇಸ್ರೇಲ್ಗೆ ಮಗ್ಗಲ ಮುಳ್ಳಾಗಿ ಕಾಡುವ ಪ್ರತಿಜ್ಞೆಯನ್ನ ಮಾಡಿವೆ. ಇದರ ಪರಿಣಾಮ ಮಧ್ಯಪ್ರಾಚ್ಯದಲ್ಲಿ ಎಷ್ಟು ವಿಷಮ ಪರಿಸ್ಥಿತಿ ಸೃಷ್ಟಿ ಆಗುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಕ್ಷಣ ಕ್ಷಣಕ್ಕೂ ಯುದ್ಧೋನ್ಮಾದದಲ್ಲಿ ಈ ಮೂರೂ ರಾಷ್ಟ್ರಗಳಿದಾವೆ. ಅಮೆರಿಕ ಈಗ ವಾರ್ ಫೀಲ್ಡ್ಗೆ ನೇರವಾಗಿ ಎಂಟ್ರಿ ಆಗಿರೋದು ಆತಂಕದ ವಾತಾವರಣವನ್ನ ಸೃಷ್ಟಿ ಮಾಡಿದೆ. ವಿಶ್ವ ಆತಂಕದಲ್ಲಿದೆ. ಚೀನಾ ರಷ್ಯಾದ ನಡೆ ಏನಾಗಿರುತ್ತೆ ಅನ್ನೋದು ಕುತೂಹಲ ಇದೆ. ಇರಾನ್ ಒಬ್ಬಂಟಿಯೇ ಅಂತ ಕೇಳಿದ್ರೆ ಖಂಡಿತವಾಗ್ಲೂ ಕೂಡ ಇಲ್ಲ. ಇರಾನ್ ಜೊತೆಗೆ ಯಾವೆಲ್ಲ ಮಿತ್ರ ರಾಷ್ಟ್ರಗಳು ಸೇರ್ಕೊಳ್ತವೆ, ಈ ಮಿತ್ರ ರಾಷ್ಟ್ರಗಳು ಅಮೆರಿಕ ಮತ್ತು ಇಸ್ರೇಲ್ನ ಮೇಲೆ ಯಾವ ರೀತಿ ರಣಭೀಕರವಾಗಿ ದಾಳಿ ಮಾಡ್ತವೆ ಅನ್ನುವ ಆತಂಕಕಾರಿ ವಿಚಾರ ಮುಂದಾಗುವಂತ ಅನಾಹುತವನ್ನ ತಪ್ಪಿಸಿಕೊಳ್ಳೋದಕ್ಕಾಗಿ ಇಸ್ರೇಲ್ ಈಗ ತುರ್ತು ಪರಿಸ್ಥಿತಿಯನ್ನ ಘೋಷಣೆ ಮಾಡಿದೆ. ಅಮೆರಿಕ ತನ್ನ ವಾಯುನೆಲೆಗಳಲ್ಲಿ ಅಲರ್ಟ್ ಇರುವಂತೆ ಸೂಚನೆಯನ್ನ ಕೊಡಲಾಗಿದೆ.
ವಿರಾಮದ ಬಳಿಕ ಮತ್ತೊಮ್ಮೆ ಸ್ವಾಗತ. ಅಮೆರಿಕ ಇಸ್ರೇಲ್ ವಿರುದ್ಧ ಪ್ರತಿದಾಳಿಯ ಪಣವನ್ನ ತೊಟ್ಟಿದೆ ಇರಾನ್. ಇರಾನ್ houthi ಹಮಾಸ್ನಿಂದ ಭೀಕರ ಹಗೆಯನ್ನ ತೀರಿಸ್ಕೊಳ್ತೀವಿ ಅಂತೇಳಿ ಹೇಳಿದೆ. ಇಸ್ರೇಲ್ನಲ್ಲಿ ರಾಷ್ಟ್ರೀಯ ತುರ್ತು ಪರಿಸ್ಥಿತಿ ಘೋಷಣೆ ಆಗಿದೆ. ಅಮೆರಿಕದ ವಾಯುನೆಲೆಗಳಲ್ಲೂ ಕೂಡ ಹೈ ಅಲರ್ಟ್ ಘೋಷಣೆ ಮಾಡಲಾಗಿದೆ. ಇರಾನ್ನಿಂದ ಯಾವ ಕ್ಷಣದಲ್ಲಿ ಬೇಕಾದರೂ ದಾಳಿಯಾಗುವಂತ ಸಾಧ್ಯತೆ ಇದೆ. ನೋಡಿ, ಅಮೆರಿಕದ ವಾಯುನೆಲೆಗಳಲ್ಲೂ ಕೂಡ ಹೈ ಅಲರ್ಟ್ ಅನ್ನ ಘೋಷಣೆ ಮಾಡಲಾಗಿದೆ. ಇರಾನ್ನಿಂದ ಯಾವ ಕ್ಷಣದಲ್ಲಿ ಬೇಕಾದರೂ ದಾಳಿಯಾಗುವಂತ ಸಾಧ್ಯತೆಗಳಿದೆ. ಅಮೆರಿಕ ಇಸ್ರೇಲ್ ವಿರುದ್ಧ ಪ್ರತಿದಾಳಿಯ ಪಣವನ್ನ ತೊಟ್ಟಿದೆ. houthi, hamas, ಹಿಜ್ಬುಲ್ಲಾ ಈ ಎಲ್ಲ ಸಂಘಟನೆಗಳು ಅಮೆರಿಕ ಮತ್ತೆ ಇಸ್ರೇಲ್ ಅನ್ನ ಯಾವುದೇ ಕ್ಷಣದಲ್ಲಿ ಬೇಕಾದರೂ ಈ ಬಂಡುಕೋರ ಸಂಘಟನೆಗಳು ದಾಳಿ ಮಾಡಿ, ಅವರು ರಾಜಧರ್ಮದಿಂದ ದಾಳಿ ಮಾಡೋದಿಲ್ಲ, ಅವರು ನೇರವಾಗಿ ದಾಳಿ ಮಾಡೋದಿಲ್ಲ. ನಮ್ಮಲ್ಲಿ ಕಾಶ್ಮೀರದಲ್ಲಿ ಭಯೋತ್ಪಾದಕರು ಹೆಂಗೆ ದಾಳಿಯನ್ನು ಮಾಡ್ತಾರೋ ಅದೇ ರೀತಿಯಾಗಿ ಈ ಬಂಡುಕೋರ ಸಂಘಟನೆಗಳು ಅಮೆರಿಕ ಮತ್ತು ಇಸ್ರೇಲ್ಗೆ ಮಗ್ಗಲ ಮುಳ್ಳಾಗಿ ಕಾಡುವ ಪ್ರತಿಜ್ಞೆಯನ್ನ ಮಾಡಿವೆ. ಇದರ ಪರಿಣಾಮ ಮಧ್ಯಪ್ರಾಚ್ಯದಲ್ಲಿ ಎಷ್ಟು ವಿಷಮ ಪರಿಸ್ಥಿತಿ ಸೃಷ್ಟಿ ಆಗುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಕ್ಷಣ ಕ್ಷಣಕ್ಕೂ ಯುದ್ಧೋನ್ಮಾದದಲ್ಲಿ ಈ ಮೂರೂ ರಾಷ್ಟ್ರಗಳಿದಾವೆ. ಅಮೆರಿಕ ಈಗ ವಾರ್ ಫೀಲ್ಡ್ಗೆ ನೇರವಾಗಿ ಎಂಟ್ರಿ ಆಗಿರೋದು ಆತಂಕದ ವಾತಾವರಣವನ್ನ ಸೃಷ್ಟಿ ಮಾಡಿದೆ. ವಿಶ್ವ ಆತಂಕದಲ್ಲಿದೆ. ಚೀನಾ ರಷ್ಯಾದ ನಡೆ ಏನಾಗಿರುತ್ತೆ ಅನ್ನೋದು ಕುತೂಹಲ ಇದೆ. ಇರಾನ್ ಒಬ್ಬಂಟಿಯೇ ಅಂತ ಕೇಳಿದ್ರೆ ಖಂಡಿತವಾಗ್ಲೂ ಕೂಡ ಇಲ್ಲ. ಇರಾನ್ ಜೊತೆಗೆ ಯಾವೆಲ್ಲ ಮಿತ್ರ ರಾಷ್ಟ್ರಗಳು ಸೇರ್ಕೊಳ್ತವೆ, ಈ ಮಿತ್ರ ರಾಷ್ಟ್ರಗಳು ಅಮೆರಿಕ ಮತ್ತು ಇಸ್ರೇಲ್ನ ಮೇಲೆ ಯಾವ ರೀತಿ ರಣಭೀಕರವಾಗಿ ದಾಳಿ ಮಾಡ್ತವೆ ಅನ್ನುವ ಆತಂಕಕಾರಿ ವಿಚಾರ ಮುಂದಾಗುವಂತ ಅನಾಹುತವನ್ನ ತಪ್ಪಿಸಿಕೊಳ್ಳೋದಕ್ಕಾಗಿ ಇಸ್ರೇಲ್ ಈಗ ತುರ್ತು ಪರಿಸ್ಥಿತಿಯನ್ನ ಘೋಷಣೆ ಮಾಡಿದೆ. ಅಮೆರಿಕ ತನ್ನ ವಾಯುನೆಲೆಗಳಲ್ಲಿ ಅಲರ್ಟ್ ಇರುವಂತೆ ಸೂಚನೆಯನ್ನ ಕೊಡಲಾಗಿದೆ. ವಿರಾಮದ ಬಳಿಕ ಮತ್ತೊಮ್ಮೆ ಸ್ವಾಗತ. ಅಮೆರಿಕ ಇಸ್ರೇಲ್ ವಿರುದ್ಧ ಪ್ರತಿದಾಳಿಯ ಪಣವನ್ನ ತೊಟ್ಟಿದೆ ಇರಾನ್. ಇರಾನ್ houthi ಹಮಾಸ್ನಿಂದ ಭೀಕರ ಹಗೆಯನ್ನ ತೀರಿಸ್ಕೊಳ್ತೀವಿ ಅಂತೇಳಿ ಹೇಳಿದೆ. ಇಸ್ರೇಲ್ನಲ್ಲಿ ರಾಷ್ಟ್ರೀಯ ತುರ್ತು ಪರಿಸ್ಥಿತಿ ಘೋಷಣೆ ಆಗಿದೆ. ಅಮೆರಿಕದ ವಾಯುನೆಲೆಗಳಲ್ಲೂ ಕೂಡ ಹೈ ಅಲರ್ಟ್ ಘೋಷಣೆ ಮಾಡಲಾಗಿದೆ. ಇರಾನ್ನಿಂದ ಯಾವ ಕ್ಷಣದಲ್ಲಿ ಬೇಕಾದರೂ ದಾಳಿಯಾಗುವಂತ ಸಾಧ್ಯತೆ ಇದೆ. ನೋಡಿ, ಅಮೆರಿಕದ ವಾಯುನೆಲೆಗಳಲ್ಲೂ ಕೂಡ ಹೈ ಅಲರ್ಟ್ ಅನ್ನ ಘೋಷಣೆ ಮಾಡಲಾಗಿದೆ. ಇರಾನ್ನಿಂದ ಯಾವ ಕ್ಷಣದಲ್ಲಿ ಬೇಕಾದರೂ ದಾಳಿಯಾಗುವಂತ ಸಾಧ್ಯತೆಗಳಿದೆ. ಅಮೆರಿಕ ಇಸ್ರೇಲ್ ವಿರುದ್ಧ ಪ್ರತಿದಾಳಿಯ ಪಣವನ್ನ ತೊಟ್ಟಿದೆ. houthi, hamas, ಹಿಜ್ಬುಲ್ಲಾ ಈ ಎಲ್ಲ ಸಂಘಟನೆಗಳು ಅಮೆರಿಕ ಮತ್ತೆ ಇಸ್ರೇಲ್ ಅನ್ನ ಯಾವುದೇ ಕ್ಷಣದಲ್ಲಿ ಬೇಕಾದರೂ ಈ ಬಂಡುಕೋರ ಸಂಘಟನೆಗಳು ದಾಳಿ ಮಾಡಿ, ಅವರು ರಾಜಧರ್ಮದಿಂದ ದಾಳಿ ಮಾಡೋದಿಲ್ಲ, ಅವರು ನೇರವಾಗಿ ದಾಳಿ ಮಾಡೋದಿಲ್ಲ. ನಮ್ಮಲ್ಲಿ ಕಾಶ್ಮೀರದಲ್ಲಿ ಭಯೋತ್ಪಾದಕರು ಹೆಂಗೆ ದಾಳಿಯನ್ನು ಮಾಡ್ತಾರೋ ಅದೇ ರೀತಿಯಾಗಿ ಈ ಬಂಡುಕೋರ ಸಂಘಟನೆಗಳು ಅಮೆರಿಕ ಮತ್ತು ಇಸ್ರೇಲ್ಗೆ ಮಗ್ಗಲ ಮುಳ್ಳಾಗಿ ಕಾಡುವ ಪ್ರತಿಜ್ಞೆಯನ್ನ ಮಾಡಿವೆ. ಇದರ ಪರಿಣಾಮ ಮಧ್ಯಪ್ರಾಚ್ಯದಲ್ಲಿ ಎಷ್ಟು ವಿಷಮ ಪರಿಸ್ಥಿತಿ ಸೃಷ್ಟಿ ಆಗುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಕ್ಷಣ ಕ್ಷಣಕ್ಕೂ ಯುದ್ಧೋನ್ಮಾದದಲ್ಲಿ ಈ ಮೂರೂ ರಾಷ್ಟ್ರಗಳಿದಾವೆ. ಅಮೆರಿಕ ಈಗ ವಾರ್ ಫೀಲ್ಡ್ಗೆ ನೇರವಾಗಿ ಎಂಟ್ರಿ ಆಗಿರೋದು ಆತಂಕದ ವಾತಾವರಣವನ್ನ ಸೃಷ್ಟಿ ಮಾಡಿದೆ. ವಿಶ್ವ ಆತಂಕದಲ್ಲಿದೆ. ಚೀನಾ ರಷ್ಯಾದ ನಡೆ ಏನಾಗಿರುತ್ತೆ ಅನ್ನೋದು ಕುತೂಹಲ ಇದೆ. ಇರಾನ್ ಒಬ್ಬಂಟಿಯೇ ಅಂತ ಕೇಳಿದ್ರೆ ಖಂಡಿತವಾಗ್ಲೂ ಕೂಡ ಇಲ್ಲ. ಇರಾನ್ ಜೊತೆಗೆ ಯಾವೆಲ್ಲ ಮಿತ್ರ ರಾಷ್ಟ್ರಗಳು ಸೇರ್ಕೊಳ್ತವೆ, ಈ ಮಿತ್ರ ರಾಷ್ಟ್ರಗಳು ಅಮೆರಿಕ ಮತ್ತು ಇಸ್ರೇಲ್ನ ಮೇಲೆ ಯಾವ ರೀತಿ ರಣಭೀಕರವಾಗಿ ದಾಳಿ ಮಾಡ್ತವೆ ಅನ್ನುವ ಆತಂಕಕಾರಿ ವಿಚಾರ ಮುಂದಾಗುವಂತ ಅನಾಹುತವನ್ನ ತಪ್ಪಿಸಿಕೊಳ್ಳೋದಕ್ಕಾಗಿ ಇಸ್ರೇಲ್ ಈಗ ತುರ್ತು ಪರಿಸ್ಥಿತಿಯನ್ನ ಘೋಷಣೆ ಮಾಡಿದೆ. ಅಮೆರಿಕ ತನ್ನ ವಾಯುನೆಲೆಗಳಲ್ಲಿ ಅಲರ್ಟ್ ಇರುವಂತೆ ಸೂಚನೆಯನ್ನ ಕೊಡಲಾಗಿದೆ. ವಿರಾಮದ ಬಳಿಕ ಮತ್ತೊಮ್ಮೆ ಸ್ವಾಗತ. ಅಮೆರಿಕ ಇಸ್ರೇಲ್ ವಿರುದ್ಧ ಪ್ರತಿದಾಳಿಯ ಪಣವನ್ನ ತೊಟ್ಟಿದೆ ಇರಾನ್. ಇರಾನ್ houthi ಹಮಾಸ್ನಿಂದ ಭೀಕರ ಹಗೆಯನ್ನ ತೀರಿಸ್ಕೊಳ್ತೀವಿ ಅಂತೇಳಿ ಹೇಳಿದೆ. ಇಸ್ರೇಲ್ನಲ್ಲಿ ರಾಷ್ಟ್ರೀಯ ತುರ್ತು ಪರಿಸ್ಥಿತಿ ಘೋಷಣೆ ಆಗಿದೆ. ಅಮೆರಿಕದ ವಾಯುನೆಲೆಗಳಲ್ಲೂ ಕೂಡ ಹೈ ಅಲರ್ಟ್ ಘೋಷಣೆ ಮಾಡಲಾಗಿದೆ. ಇರಾನ್ನಿಂದ ಯಾವ ಕ್ಷಣದಲ್ಲಿ ಬೇಕಾದರೂ ದಾಳಿಯಾಗುವಂತ ಸಾಧ್ಯತೆ ಇದೆ. ನೋಡಿ, ಅಮೆರಿಕದ ವಾಯುನೆಲೆಗಳಲ್ಲೂ ಕೂಡ ಹೈ ಅಲರ್ಟ್ ಅನ್ನ ಘೋಷಣೆ ಮಾಡಲಾಗಿದೆ. ಇರಾನ್ನಿಂದ ಯಾವ ಕ್ಷಣದಲ್ಲಿ ಬೇಕಾದರೂ ದಾಳಿಯಾಗುವಂತ ಸಾಧ್ಯತೆಗಳಿದೆ. ಅಮೆರಿಕ ಇಸ್ರೇಲ್ ವಿರುದ್ಧ ಪ್ರತಿದಾಳಿಯ ಪಣವನ್ನ ತೊಟ್ಟಿದೆ. houthi, hamas, ಹೆಜ್ಬುಲ್ಲಾ ಈ ಎಲ್ಲ ಸಂಘಟನೆಗಳು ಅಮೆರಿಕ ಮತ್ತೆ ಇಸ್ರೇಲ್ ಅನ್ನ ಯಾವುದೇ ಕ್ಷಣದಲ್ಲಿ ಬೇಕಾದರೂ ಈ ಬಂಡುಕೋರ ಸಂಘಟನೆಗಳು ದಾಳಿ ಮಾಡಿ, ಅವರು ರಾಜಧರ್ಮದಿಂದ ದಾಳಿ ಮಾಡೋದಿಲ್ಲ, ಅವರು ನೇರವಾಗಿ ದಾಳಿ ಮಾಡೋದಿಲ್ಲ. ನಮ್ಮಲ್ಲಿ ಕಾಶ್ಮೀರದಲ್ಲಿ ಭಯೋತ್ಪಾದಕರು ಹೆಂಗೆ ದಾಳಿಯನ್ನು ಮಾಡ್ತಾರೋ ಅದೇ ರೀತಿಯಾಗಿ ಈ ಬಂಡುಕೋರ ಸಂಘಟನೆಗಳು ಅಮೆರಿಕ ಮತ್ತು ಇಸ್ರೇಲ್ಗೆ ಮಗ್ಗಲ ಮುಳ್ಳಾಗಿ ಕಾಡುವ ಪ್ರತಿಜ್ಞೆಯನ್ನ ಮಾಡಿವೆ. ಇದರ ಪರಿಣಾಮ ಮಧ್ಯಪ್ರಾಚ್ಯದಲ್ಲಿ ಎಷ್ಟು ವಿಷಮ ಪರಿಸ್ಥಿತಿ ಸೃಷ್ಟಿ ಆಗುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಕ್ಷಣ ಕ್ಷಣಕ್ಕೂ ಯುದ್ಧೋನ್ಮಾದದಲ್ಲಿ ಈ ಮೂರೂ ರಾಷ್ಟ್ರಗಳಿದಾವೆ. ಅಮೆರಿಕ ಈಗ ವಾರ್ ಫೀಲ್ಡ್ಗೆ ನೇರವಾಗಿ ಎಂಟ್ರಿ ಆಗಿರೋದು ಆತಂಕದ ವಾತಾವರಣವನ್ನ ಸೃಷ್ಟಿ ಮಾಡಿದೆ. ವಿಶ್ವ ಆತಂಕದಲ್ಲಿದೆ. ಚೀನಾ ರಷ್ಯಾದ ನಡೆ ಏನಾಗಿರುತ್ತೆ ಅನ್ನೋದು ಕುತೂಹಲ ಇದೆ. ಇರಾನ್ ಒಬ್ಬಂಟಿಯೇ ಅಂತ ಕೇಳಿದ್ರೆ ಖಂಡಿತವಾಗ್ಲೂ ಕೂಡ ಇಲ್ಲ. ಇರಾನ್ ಜೊತೆಗೆ ಯಾವೆಲ್ಲ ಮಿತ್ರ ರಾಷ್ಟ್ರಗಳು ಸೇರ್ಕೊಳ್ತವೆ, ಈ ಮಿತ್ರ ರಾಷ್ಟ್ರಗಳು ಅಮೆರಿಕ ಮತ್ತು ಇಸ್ರೇಲ್ನ ಮೇಲೆ ಯಾವ ರೀತಿ ರಣಭೀಕರವಾಗಿ ದಾಳಿ ಮಾಡ್ತವೆ ಅನ್ನುವ ಆತಂಕಕಾರಿ ವಿಚಾರ ಮುಂದಾಗುವಂತ ಅನಾಹುತವನ್ನ ತಪ್ಪಿಸಿಕೊಳ್ಳೋದಕ್ಕಾಗಿ ಇಸ್ರೇಲ್ ಈಗ ತುರ್ತು ಪರಿಸ್ಥಿತಿಯನ್ನ ಘೋಷಣೆ ಮಾಡಿದೆ. ಅಮೆರಿಕ ತನ್ನ ವಾಯುನೆಲೆಗಳಲ್ಲಿ ಅಲರ್ಟ್ ಇರುವಂತೆ ಸೂಚನೆಯನ್ನ ಕೊಡಲಾಗಿದೆ.
ವಿರಾಮದ ಬಳಿಕ ಮತ್ತೊಮ್ಮೆ ಸ್ವಾಗತ. ಅಮೆರಿಕ ಇಸ್ರೇಲ್ ವಿರುದ್ಧ ಪ್ರತಿದಾಳಿಯ ಪಣವನ್ನ ತೊಟ್ಟಿದೆ ಇರಾನ್. ಇರಾನ್ houthi ಹಮಾಸ್ನಿಂದ ಭೀಕರ ಹಗೆಯನ್ನ ತೀರಿಸ್ಕೊಳ್ತೀವಿ ಅಂತೇಳಿ ಹೇಳಿದೆ. ಇಸ್ರೇಲ್ನಲ್ಲಿ ರಾಷ್ಟ್ರೀಯ ತುರ್ತು ಪರಿಸ್ಥಿತಿ ಘೋಷಣೆ ಆಗಿದೆ. ಅಮೆರಿಕದ ವಾಯುನೆಲೆಗಳಲ್ಲೂ ಕೂಡ ಹೈ ಅಲರ್ಟ್ ಘೋಷಣೆ ಮಾಡಲಾಗಿದೆ. ಇರಾನ್ನಿಂದ ಯಾವ ಕ್ಷಣದಲ್ಲಿ ಬೇಕಾದರೂ ದಾಳಿಯಾಗುವಂತ ಸಾಧ್ಯತೆ ಇದೆ. ನೋಡಿ, ಅಮೆರಿಕದ ವಾಯುನೆಲೆಗಳಲ್ಲೂ ಕೂಡ ಹೈ ಅಲರ್ಟ್ ಅನ್ನ ಘೋಷಣೆ ಮಾಡಲಾಗಿದೆ. ಇರಾನ್ನಿಂದ ಯಾವ ಕ್ಷಣದಲ್ಲಿ ಬೇಕಾದರೂ ದಾಳಿಯಾಗುವಂತ ಸಾಧ್ಯತೆಗಳಿದೆ. ಅಮೆರಿಕ ಇಸ್ರೇಲ್ ವಿರುದ್ಧ ಪ್ರತಿದಾಳಿಯ ಪಣವನ್ನ ತೊಟ್ಟಿದೆ. houthi, hamas, ಹೆಜ್ಬುಲ್ಲಾ ಈ ಎಲ್ಲ ಸಂಘಟನೆಗಳು ಅಮೆರಿಕ ಮತ್ತು ಇಸ್ರೇಲ್ ಅನ್ನ ಯಾವುದೇ ಕ್ಷಣದಲ್ಲಿ ಬೇಕಾದರೂ ಈ ಬಂಡುಕೋರ ಸಂಘಟನೆಗಳು ದಾಳಿ ಮಾಡಿ, ಅವರು ರಾಜಧರ್ಮದಿಂದ ದಾಳಿ ಮಾಡೋದಿಲ್ಲ, ಅವರು ನೇರವಾಗಿ ದಾಳಿ ಮಾಡೋದಿಲ್ಲ. ನಮ್ಮಲ್ಲಿ ಕಾಶ್ಮೀರದಲ್ಲಿ ಭಯೋತ್ಪಾದಕರು ಹೆಂಗೆ ದಾಳಿಯನ್ನು ಮಾಡ್ತಾರೋ ಅದೇ ರೀತಿಯಾಗಿ ಈ ಬಂಡುಕೋರ ಸಂಘಟನೆಗಳು ಅಮೆರಿಕ ಮತ್ತು ಇಸ್ರೇಲ್ಗೆ ಮಗ್ಗಲ ಮುಳ್ಳಾಗಿ ಕಾಡುವ ಪ್ರತಿಜ್ಞೆಯನ್ನ ಮಾಡಿವೆ. ಇದರ ಪರಿಣಾಮ ಮಧ್ಯಪ್ರಾಚ್ಯದಲ್ಲಿ ಎಷ್ಟು ವಿಷಮ ಪರಿಸ್ಥಿತಿ ಸೃಷ್ಟಿ ಆಗುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಕ್ಷಣ ಕ್ಷಣಕ್ಕೂ ಯುದ್ಧೋನ್ಮಾದದಲ್ಲಿ ಈ ಮೂರೂ ರಾಷ್ಟ್ರಗಳಿದಾವೆ. ಅಮೆರಿಕ ಈಗ ವಾರ್ ಫೀಲ್ಡ್ಗೆ ನೇರವಾಗಿ ಎಂಟ್ರಿ ಆಗಿರೋದು ಆತಂಕದ ವಾತಾವರಣವನ್ನ ಸೃಷ್ಟಿ ಮಾಡಿದೆ. ವಿಶ್ವ ಆತಂಕದಲ್ಲಿದೆ. ಚೀನಾ ರಷ್ಯಾದ ನಡೆ ಏನಾಗಿರುತ್ತೆ ಅನ್ನೋದು ಕುತೂಹಲ ಇದೆ. ಇರಾನ್ ಒಬ್ಬಂಟಿಯೇ ಅಂತ ಕೇಳಿದ್ರೆ ಖಂಡಿತವಾಗ್ಲೂ ಕೂಡ ಇಲ್ಲ. ಇರಾನ್ ಜೊತೆಗೆ ಯಾವೆಲ್ಲ ಮಿತ್ರ ರಾಷ್ಟ್ರಗಳು ಸೇರ್ಕೊಳ್ತವೆ, ಈ ಮಿತ್ರ ರಾಷ್ಟ್ರಗಳು ಅಮೆರಿಕ ಮತ್ತು ಇಸ್ರೇಲ್ನ ಮೇಲೆ ಯಾವ ರೀತಿ ರಣಭೀಕರವಾಗಿ ದಾಳಿ ಮಾಡ್ತವೆ ಅನ್ನುವ ಆತಂಕಕಾರಿ ವಿಚಾರ ಮುಂದಾಗುವಂತ ಅನಾಹುತವನ್ನ ತಪ್ಪಿಸಿಕೊಳ್ಳೋದಕ್ಕಾಗಿ ಇಸ್ರೇಲ್ ಈಗ ತುರ್ತು ಪರಿಸ್ಥಿತಿಯನ್ನ ಘೋಷಣೆ ಮಾಡಿದೆ. ಅಮೆರಿಕ ತನ್ನ ವಾಯುನೆಲೆಗಳಲ್ಲಿ ಅಲರ್ಟ್ ಇರುವಂತೆ ಸೂಚನೆಯನ್ನ ಕೊಡಲಾಗಿದೆ. ವಿರಾಮದ ಬಳಿಕ ಮತ್ತೊಮ್ಮೆ ಸ್ವಾಗತ. ಅಮೆರಿಕ ಇಸ್ರೇಲ್ ವಿರುದ್ಧ ಪ್ರತಿದಾಳಿಯ ಪಣವನ್ನ ತೊಟ್ಟಿದೆ ಇರಾನ್. ಇರಾನ್ houthi ಹಮಾಸ್ನಿಂದ ಭೀಕರ ಹಗೆಯನ್ನ ತೀರಿಸ್ಕೊಳ್ತೀವಿ ಅಂತೇಳಿ ಹೇಳಿದೆ. ಇಸ್ರೇಲ್ನಲ್ಲಿ ರಾಷ್ಟ್ರೀಯ ತುರ್ತು ಪರಿಸ್ಥಿತಿ ಘೋಷಣೆ ಆಗಿದೆ. ಅಮೆರಿಕದ ವಾಯುನೆಲೆಗಳಲ್ಲೂ ಕೂಡ ಹೈ ಅಲರ್ಟ್ ಘೋಷಣೆ ಮಾಡಲಾಗಿದೆ. ಇರಾನ್ನಿಂದ ಯಾವ ಕ್ಷಣದಲ್ಲಿ ಬೇಕಾದರೂ ದಾಳಿಯಾಗುವಂತ ಸಾಧ್ಯತೆ ಇದೆ. ನೋಡಿ, ಅಮೆರಿಕದ ವಾಯುನೆಲೆಗಳಲ್ಲೂ ಕೂಡ ಹೈ ಅಲರ್ಟ್ ಅನ್ನ ಘೋಷಣೆ ಮಾಡಲಾಗಿದೆ. ಇರಾನ್ನಿಂದ ಯಾವ ಕ್ಷಣದಲ್ಲಿ ಬೇಕಾದರೂ ದಾಳಿಯಾಗುವಂತ ಸಾಧ್ಯತೆಗಳಿದೆ. ಅಮೆರಿಕ ಇಸ್ರೇಲ್ ವಿರುದ್ಧ ಪ್ರತಿದಾಳಿಯ ಪಣವನ್ನ ತೊಟ್ಟಿದೆ. houthi, hamas, ಹೆಜ್ಬುಲ್ಲಾ ಈ ಎಲ್ಲ ಸಂಘಟನೆಗಳು ಅಮೆರಿಕ ಮತ್ತು ಇಸ್ರೇಲ್ ಅನ್ನ ಯಾವುದೇ ಕ್ಷಣದಲ್ಲಿ ಬೇಕಾದರೂ ಈ ಬಂಡುಕೋರ ಸಂಘಟನೆಗಳು ದಾಳಿ ಮಾಡಿ, ಅವರು ರಾಜಧರ್ಮದಿಂದ ದಾಳಿ ಮಾಡೋದಿಲ್ಲ, ಅವರು ನೇರವಾಗಿ ದಾಳಿ ಮಾಡೋದಿಲ್ಲ. ನಮ್ಮಲ್ಲಿ ಕಾಶ್ಮೀರದಲ್ಲಿ ಭಯೋತ್ಪಾದಕರು ಹೆಂಗೆ ದಾಳಿಯನ್ನು ಮಾಡ್ತಾರೋ ಅದೇ ರೀತಿಯಾಗಿ ಈ ಬಂಡುಕೋರ ಸಂಘಟನೆಗಳು ಅಮೆರಿಕ ಮತ್ತು ಇಸ್ರೇಲ್ಗೆ ಮಗ್ಗಲ ಮುಳ್ಳಾಗಿ ಕಾಡುವ ಪ್ರತಿಜ್ಞೆಯನ್ನ ಮಾಡಿವೆ. ಇದರ ಪರಿಣಾಮ ಮಧ್ಯಪ್ರಾಚ್ಯದಲ್ಲಿ ಎಷ್ಟು ವಿಷಮ ಪರಿಸ್ಥಿತಿ ಸೃಷ್ಟಿ ಆಗುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಕ್ಷಣ ಕ್ಷಣಕ್ಕೂ ಯುದ್ಧೋನ್ಮಾದದಲ್ಲಿ ಈ ಮೂರೂ ರಾಷ್ಟ್ರಗಳಿದಾವೆ. ಅಮೆರಿಕ ಈಗ ವಾರ್ ಫೀಲ್ಡ್ಗೆ ನೇರವಾಗಿ ಎಂಟ್ರಿ ಆಗಿರೋದು ಆತಂಕದ ವಾತಾವರಣವನ್ನ ಸೃಷ್ಟಿ ಮಾಡಿದೆ. ವಿಶ್ವ ಆತಂಕದಲ್ಲಿದೆ. ಚೀನಾ ರಷ್ಯಾದ ನಡೆ ಏನಾಗಿರುತ್ತೆ ಅನ್ನೋದು ಕುತೂಹಲ ಇದೆ. ಇರಾನ್ ಒಬ್ಬಂಟಿಯೇ ಅಂತ ಕೇಳಿದ್ರೆ ಖಂಡಿತವಾಗ್ಲೂ ಕೂಡ ಇಲ್ಲ. ಇರಾನ್ ಜೊತೆಗೆ ಯಾವೆಲ್ಲ ಮಿತ್ರ ರಾಷ್ಟ್ರಗಳು ಸೇರ್ಕೊಳ್ತವೆ, ಈ ಮಿತ್ರ ರಾಷ್ಟ್ರಗಳು ಅಮೆರಿಕ ಮತ್ತು ಇಸ್ರೇಲ್ನ ಮೇಲೆ ಯಾವ ರೀತಿ ರಣಭೀಕರವಾಗಿ ದಾಳಿ ಮಾಡ್ತವೆ ಅನ್ನುವ ಆತಂಕಕಾರಿ ವಿಚಾರ ಮುಂದಾಗುವಂತ ಅನಾಹುತವನ್ನ ತಪ್ಪಿಸಿಕೊಳ್ಳೋದಕ್ಕಾಗಿ ಇಸ್ರೇಲ್ ಈಗ ತುರ್ತು ಪರಿಸ್ಥಿತಿಯನ್ನ ಘೋಷಣೆ ಮಾಡಿದೆ. ಅಮೆರಿಕ ತನ್ನ ವಾಯುನೆಲೆಗಳಲ್ಲಿ ಅಲರ್ಟ್ ಇರುವಂತೆ ಸೂಚನೆಯನ್ನ ಕೊಡಲಾಗಿದೆ. ವಿರಾಮದ ಬಳಿಕ ಮತ್ತೊಮ್ಮೆ ಸ್ವಾಗತ. ಅಮೆರಿಕ ಇಸ್ರೇಲ್ ವಿರುದ್ಧ ಪ್ರತಿದಾಳಿಯ ಪಣವನ್ನ ತೊಟ್ಟಿದೆ ಇರಾನ್. ಇರಾನ್ houthi ಹಮಾಸ್ನಿಂದ ಭೀಕರ ಹಗೆಯನ್ನ ತೀರಿಸ್ಕೊಳ್ತೀವಿ ಅಂತೇಳಿ ಹೇಳಿದೆ. ಇಸ್ರೇಲ್ನಲ್ಲಿ ರಾಷ್ಟ್ರೀಯ ತುರ್ತು ಪರಿಸ್ಥಿತಿ ಘೋಷಣೆ ಆಗಿದೆ. ಅಮೆರಿಕದ ವಾಯುನೆಲೆಗಳಲ್ಲೂ ಕೂಡ ಹೈ ಅಲರ್ಟ್ ಘೋಷಣೆ ಮಾಡಲಾಗಿದೆ. ಇರಾನ್ನಿಂದ ಯಾವ ಕ್ಷಣದಲ್ಲಿ ಬೇಕಾದರೂ ದಾಳಿ ಆಗುವಂತ ಸಾಧ್ಯತೆ ಇದೆ. ನೋಡಿ, ಅಮೆರಿಕದ ವಾಯುನೆಲೆಗಳಲ್ಲೂ ಕೂಡ ಹೈ ಅಲರ್ಟ್ ಅನ್ನ ಘೋಷಣೆ ಮಾಡಲಾಗಿದೆ. ಇರಾನ್ನಿಂದ ಯಾವ ಕ್ಷಣದಲ್ಲಿ ಬೇಕಾದರೂ ದಾಳಿ ಆಗುವಂತ ಸಾಧ್ಯತೆಗಳಿದೆ. ಅಮೆರಿಕ ಇಸ್ರೇಲ್ ವಿರುದ್ಧ ಪ್ರತಿದಾಳಿಯ ಪಣವನ್ನ ತೊಟ್ಟಿದೆ. houthi, hamas, ಹೆಜ್ಬುಲ್ಲಾ ಈ ಎಲ್ಲ ಸಂಘಟನೆಗಳು ಅಮೆರಿಕ ಮತ್ತೆ ಇಸ್ರೇಲ್ ಅನ್ನ ಯಾವುದೇ ಕ್ಷಣದಲ್ಲಿ ಬೇಕಾದರೂ ಈ ಬಂಡುಕೋರ ಸಂಘಟನೆಗಳು ದಾಳಿ ಮಾಡಿ, ಅವರು ರಾಜಧರ್ಮದಿಂದ ದಾಳಿ ಮಾಡೋದಿಲ್ಲ, ಅವರು ನೇರವಾಗಿ ದಾಳಿ ಮಾಡೋದಿಲ್ಲ. ನಮ್ಮಲ್ಲಿ ಕಾಶ್ಮೀರದಲ್ಲಿ ಭಯೋತ್ಪಾದಕರು ಹೆಂಗೆ ದಾಳಿಯನ್ನು ಮಾಡ್ತಾರೋ ಅದೇ ರೀತಿಯಾಗಿ ಈ ಬಂಡುಕೋರ ಸಂಘಟನೆಗಳು ಅಮೆರಿಕ ಮತ್ತು ಇಸ್ರೇಲ್ಗೆ ಮಗ್ಗಲ ಮುಳ್ಳಾಗಿ ಕಾಡುವ ಪ್ರತಿಜ್ಞೆಯನ್ನ ಮಾಡಿವೆ. ಇದರ ಪರಿಣಾಮ ಮಧ್ಯಪ್ರಾಚ್ಯದಲ್ಲಿ ಎಷ್ಟು ವಿಷಮ ಪರಿಸ್ಥಿತಿ ಸೃಷ್ಟಿ ಆಗುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಕ್ಷಣ ಕ್ಷಣಕ್ಕೂ ಯುದ್ಧೋನ್ಮಾದದಲ್ಲಿ ಈ ಮೂರೂ ರಾಷ್ಟ್ರಗಳಿದಾವೆ. ಅಮೆರಿಕ ಈಗ ವಾರ್ ಫೀಲ್ಡ್ಗೆ ನೇರವಾಗಿ ಎಂಟ್ರಿ ಆಗಿರೋದು ಆತಂಕದ ವಾತಾವರಣವನ್ನ ಸೃಷ್ಟಿ ಮಾಡಿದೆ. ವಿಶ್ವ ಆತಂಕದಲ್ಲಿದೆ. ಚೀನಾ ರಷ್ಯಾದ ನಡೆ ಏನಾಗಿರುತ್ತೆ ಅನ್ನೋದು ಕುತೂಹಲ ಇದೆ. ಇರಾನ್ ಒಬ್ಬಂಟಿಯೇ ಅಂತ ಕೇಳಿದ್ರೆ ಖಂಡಿತವಾಗ್ಲೂ ಕೂಡ ಇಲ್ಲ. ಇರಾನ್ ಜೊತೆಗೆ ಯಾವೆಲ್ಲ ಮಿತ್ರ ರಾಷ್ಟ್ರಗಳು ಸೇರ್ಕೊಳ್ತವೆ, ಈ ಮಿತ್ರ ರಾಷ್ಟ್ರಗಳು ಅಮೆರಿಕ ಮತ್ತು ಇಸ್ರೇಲ್ನ ಮೇಲೆ ಯಾವ ರೀತಿ ರಣಭೀಕರವಾಗಿ ದಾಳಿ ಮಾಡ್ತವೆ ಅನ್ನುವ ಆತಂಕಕಾರಿ ವಿಚಾರ ಮುಂದಾಗುವಂತ ಅನಾಹುತವನ್ನ ತಪ್ಪಿಸಿ.